ಸ್ನೇಹಿತರೆ, ಅಲ್ಲಿ ಕೊರಗಜ್ಜ ದೇವಸ್ಥಾನ ಇದೆ ಅಲ್ಲ, ಅಲ್ಲಿಂದ ಸ್ವಲ್ಪ ಬಂದ್ರೆ ಒಂದು ತಿರುಮಲ ದೇವಸ್ಥಾನ ಅಂತ ಇದೆ. ಅಲ್ಲಿಂದ ಸ್ವಲ್ಪ ಈ ಕಡೆ ಊರ್ ಕಡೆ ಬಂದ್ರೆ ಇಲ್ಲಿ ಮಾಸ್ತಮ್ಮ ಅಂತ ಒಂದು ದೇವರಿದೆ ಅಂತ ಹೇಳಿದ್ರು ಅವರು. ಅದ್ರ ವಿಡಿಯೋ ಮಾಡೋ ಅಂತ ಹೇಳಿದ್ರು. ಅದಕ್ಕೆ ಯಾವುದೇ ಗುಡಿ ಗೋಪುರ ಇಲ್ಲ, ಅದರದ್ದೇ ಆದ ಒಂದು ಕತೆ ಇದೆ. ಇಲ್ಲಿನ ಜನ ಹೇಳ್ತಾರೆ, ಬನ್ನಿ ಕೇಳೋಣ. ಮಾಸ್ತಮ್ಮ ಅಂತ ಕೇಳಿದೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಬಸಮ್ಮನ ದೇವಸ್ಥಾನ ಇದೆ. ಇದು ಯಾವಾಗ ಪೂರ್ವದಿಂದನೂ ಹಿಂಗೆ ಇದೆ.
ಹಾ ಹಾ, ಇದು ಗುಡಿ ಕಟ್ಟಕ್ಕೆ ಆಗಲ್ಲ ಅಂತ ಹೌದಾ?
ಆಗಲ್ಲ ಆಗಲ್ಲ, ಅದು ಆಗಿಲ್ಲ ಆಗಿಲ್ಲ.
ಕಟ್ಟಕ್ಕೆ ತುಂಬಾ ಜನ ಟ್ರೈ ಮಾಡಿ.
ನಾವೊಂದು ತೊಟ್ಟಿ ಕಟ್ಸೋಕೆ ಆಗ್ಲಿಲ್ಲ ಇಲ್ಲಿ ನನ್ನ ಕೈಲಿ.
ಹೌದಾ? ಅಷ್ಟು ಪವರ್ಫುಲ್ ದೇವಸ್ಥಾನ ಇದೆ.
ಅಷ್ಟು ಪವರ್ಫುಲ್ ದೇವಸ್ಥಾನ ಮಾಸ್ತಮ್ಮ.
ಮಾಸ್ತಿ ಅಮ್ಮ ಅಂತಾನೆ ಇದ್ರ ಮಾಸ್ತಮ್ಮ.
ಮಾಸ್ ಪೂರ್ವದಿಂದನೂ ಇದೆ, ಒಂದು 400-500 ವರ್ಷದಿಂದನೂ ಇದೆ ದೇವಸ್ಥಾನ.
ಹಾ ಹ್ಮ್ ಹಾ ಹಾ, ಇದು ಮರದಲ್ಲೇ ಇರೋದಾ ದೇವಸ್ಥಾನ?
ಮರದಲ್ಲೇ ಇರೋದು. ಇಲ್ಲಿಗೆಲ್ಲ ಇತ್ತು ಮರ, ಇದು ಎಲ್ಲ ಹೋಗ್ಬಿಡ್ತು ಮರ, ಅದು ಹಳೆ ಮರ ಹೋಗ್ಬಿಡ್ತು.
ಹಾ ಹಾ
ಒಂದ್ ಸ್ವಲ್ಪ ಇದೆ ಅದು, ಅಲ್ಲಿ ಬೇರ್ ಕೊಟ್ಕೊಂಡು ಬೇರ್ ಕೊಟ್ಕೊಂಡು.
ಹಾ ಹಾ, ಅದು ಆ ದೇವ್ರು ಫಸ್ಟ್ ಇದು ಹಳೆ ಮರ ಅಲ್ವಾ ಅದು?
ಇದೇ ಹಳೆ ಮರ ನೋಡಿ, ಇದ್ರದೇ ಬೇರೆಲ್ಲ ಅಲ್ಲಿ ಹೋಗಿ ಹಂಗೆ ಬೊಗ್ಗಿ ಬೊಗ್ಗಿ ಬೆಳ್ಕೊಂಡಿದೆ.
ಹಾ, ಓ, ಆ ಥರ ಎಲ್ಲ ಬೆಳ್ಕೊಂಡಿದೆ ಅದು.
ಇದು ಈ ಕಡೆನೂ ಬೊಗ್ಗಿತ್ತು, ಅದು ಮುರಿದೋಗ್ಬಿಡ್ತು ಮಳೆ ಗಾಳಿಗೆ.
ಹಾ, ತುಂಬಾ ವರ್ಷದ ಹಳೆ ದೇವಸ್ಥಾನ.
ಒಂದ್ 400, ನಮ್ಮ ಹಿರಿಯವ್ರು ಹೇಳ್ದಂಗೆ ಒಂದ್ 400 ವರ್ಷದ ಮರ.
ಹಾ ಹಾ,
ಅಂದ್ರೆ ಮಾಸ್ತಮ್ಮ ಶಕ್ತಿ ದೇವತೆ. ಆ ಮರ ಒಣಗೋಗಿದ್ರು ಮತ್ತೆ ಚಿಗುರುತ್ತೆ ಅದು.
ಮತ್ತೆ ಚಿಗುರುತ್ತೆ, ಒಣಗೋಗಿರೋ ಮರನೇ ಚಿಗುರುತ್ತೆ.
ಒಣಗಿರೋ ಮರನೇ ಚಿಗುರುತ್ತೆ ಅದು.
ಹಾ
ಅದಕ್ಕೆ ಮಾಸ್ತಮ್ಮ ಶಕ್ತಿ ದೇವತೆ. ಇಲ್ಲಿ ಅಕ್ಕಪಕ್ಕ
ಅದೇ ಇಲ್ಲಿ ಕೇಳಪಟ್ಟೆ, ಇಲ್ಲಿ ಯಾವ್ದು ಗುಡಿ ಕಟ್ಟಕ್ಕೆ ಬಿಡಲ್ಲ ಅಂತ.
ಏನು ಕಟ್ಟೋಕಾಗಲ್ಲ, ಒಂದ್ ನೀರು ತೊಟ್ಟಿ ಕಟ್ಸೋಕ್ಕಾಗಲ್ಲ.
ಹಾ, ನೀರೆಲ್ಲ ನೋಡ್ದೆ ನಾನು, ನೀರಲ್ಲಿ ಇಲ್ಲಿ ಇದಾಗ್ತಾ ಇದೆ.
ಇದೆ ನೀರು ತೊಟ್ಟಿ ಕಟ್ಸೋಕ್ಕಾಗಲ್ಲ.
ಹಾ
ಆಮೇಲೆ ಇಲ್ಲಿ ಸೌದೆ ತಗೊಂಡಾಗಿ ಏನು ಅಡಿಗೆ ಮಾಡೋಂಗಿಲ್ಲ.
ಹಾ ಹಾ, ಅಷ್ಟು ಶಕ್ತಿಯುತ ದೇವರು.
ಅಷ್ಟು ಶಕ್ತಿವಂತ ದೇವತೆ ಮಾಸ್ತಮ್ಮ ಅಂದ್ರೆ ಮಾಸ್ತಮ್ಮ.
ಹ್ಮ್, ಮಾಸ್ತಿ ಅಮ್ಮ, ಮಾಸ್ತಮ್ಮ.
ಮಾಸ್ತಮ್ಮ ಏನಂದ್ರೆ ಇದು ಸತ್ಯ ಏನು ಅಂದ್ರೆ ಒಣಗಿರೋ ಮರ ಚಿಗುರುತ್ತೆ,
ಹಾ ಹಾ ಹಾ, ಇಲ್ಲಿನ ಅದ್ರ ವಿಶೇಷ ಅಂತ ಹೇಳಿದ್ರೆ ಒಣಗಿರೋ ಮರ ಚಿಗುರುತ್ತೆ.
ಚಿಗುರುತ್ತೆ.
ಹಾ ಹಾ, ಅದು
ಅದು ತಾಯಿ ಬುಡದಲ್ಲೇ ಬೆಳಿಬೋದು.
ತಾಯಿ ಬುಡದಲ್ಲೇ ಮೋಸ್ಟ್ಲಿ ಬೆಳಿಬೋದಾ ಅನ್ಸುತ್ತೆ ಅದು. ಹಾ, ಆ ಥರ ಇರ್ಬೋದು.
ಆ ಥರ ಇಲ್ಲಿ ನಮ್ಮ ಅಕ್ಕಪಕ್ಕ ಜಮೀನುಗಳಿಗೆ ನಮ್ಗಳಿಗೆಲ್ಲ ಒಳ್ಳೇದೇ ಆಯ್ತಾ ಇದೆ,
ಹ್ಮ್ ಹ್ಮ್, ಒಳ್ಳೆ ರಕ್ಷಣೆ.
ಯಾವುದೇ ರೀತಿ
ಒಳ್ಳೆ ರಕ್ಷಣೆ ನಮ್ಗೆ.
ಹಾ
ಏನಿಲ್ಲಿ ಹೊಲಗಳ್ತ ಅದು ಇದು ಅನಾಹುತ ಆಗುದಿಲ್ಲ, ಚೆನ್ನಾಗಿ ನೋಡ್ಕೊತದೆ.
ಹಾ ಹಾ, ಹ್ಮ್,
ಇದು ನಮ್ಮ ಭೂಮಿಲೇ ಇರೋದು, ಇದು ನಮ್ಮ ಭೂಮಿಲೇ ಇರೋದು.
ಇದು ನಿಮ್ಮ ಭೂಮಿಯಲ್ಲೇ ಇರೋದಾ?
ಇದು ಊರುದೆಲ್ಲೂ ನಮ್ದೇ, ಮಾರೋಗಿತ್ತು, ಈಗ ತಿರ್ಗಾ ನಮ್ದೇ ಜಮೀನು.
ಹ್ಮ್ ಹ್ಮ್, ಹಾ, ಇಲ್ಲಿ ಏನು ಜಾತ್ರೆ ಗೀತ್ರೆ ಏನೋ ಮಾಡ್ತಾರೆ?
ಊರ್ದಿದು ಏನ್ ಜಾತ್ರೆ ಗೀತ್ರೆ ಏನಿಲ್ಲ, ಹಂಗಿಷ್ಟ.
ಅದು ಹೆಂಗಿದೆ ಹಂಗೆ ಇದೆ.
ಏನೋ ಭಕ್ತಾದಿಗಳು ಬಂದು ಅವ್ರಾದ ಅವರು ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಆ ಬಟ್ಟೆ ಇದು ಏನದು
ಅವರು ಏನೋ
ಎಲ್ಲ ಅರ್ಕೆ
ದೇವರಿಗೆ ಅರ್ಪಿಸ್ತಿರೋದ
ಅರ್ಸ್ಕೋತಾರೆ, ಅರ್ಸ್ಕೊಂಡಾಗ ಅವ್ರಿಗೆ ಒಳ್ಳೇದಾಯ್ತು ಅಂದ್ರೆ ತಂದೆ ಆ ತರ ಸೀರೆಗಳು
ಸೀರೆಗಳನ್ನ ಉಡ್ಸ್ಬಿಟ್ಟು ಹೋಗ್ತಾರಲ್ವಾ?
ಉಡ್ಸ್ಬಿಟ್ಟು ಹೋಗ್ತಾರೆ.
ಹ್ಮ್. ಈ ವನದುರ್ಗ ಅಂದ್ರೆ ಬೇರೆನಾ? ವನದುರ್ಗ ಮಾಸ್ತದುರ್ಗ ಒಂದೇನಾ, ಬೇರೆ ಬೇರೆನಾ?
ಇಲ್ಲ, ಅದು ಬೇರೆ ಬೇರೆ ಇರ್ಬೇಕು.
ಇಲ್ಲ, ಇದು ಅದು ಬೇರೆ
ಅದು ಬೇರೆ.
ಇದು ಮಾಸ್ತಮ್ಮ ಅಂತ.
ಅನ್ಸುತ್ತೆ. ಇದು ಮಾಸ್ತಮ್ಮ ಅಂತ.
ಮಾಸ್ತಮ್ಮ. ಆಮೇಲೆ ಇಲ್ಲಿ ಅವ್ರಿಗೆ ಅನ್ಕೊಡೋದು ಹರಕೆ ಆದಾಗ ಗಂಟೆಗಳು ತಂದಾಕ್ತಾರೆ,
ಹಾ, ಗಂಟೆ ಕಟ್ತಾರೆ.
ಗಂಟೆಗಳೆಲ್ಲ ತಂದಾಕ್ತಾರೆ.
ಗಂಟೆಗಳು ಕಟ್ತಾರೆ, ತೊಟ್ಲುಗಳು ತಂದಾಕ್ತಾರೆ, ಸೀರೆ ಉಡಿಸ್ತಾರೆ, ಮಡ್ಲಕ್ಕಿ ಕಟ್ತಾರೆ.
ಹಾ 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 ಹ್ಮ್.
ಪ್ರತಿ ವಾರ ನಡೀತದೆ ಅವ್ರ ಹರಕೆ ತೀರೋದಂಗೆ.
ಅದೇ ಹರಕೆ ತೀರಿದ ತಕ್ಷಣ ಬಂದು ಅವರ ಇದು ಮಾಡಿ.
ಅವ್ರವ್ರ ಕೆಲಸ ಅವ್ರು ಇದ್ ಮಾಡ್ತಾರೆ,
ಹಾ
ಆಮೇಲೆ ಪ್ರತಿ ಒಂದ್ ವಾರನ ಹರಕೆ ಇಲ್ಲ ಅಂತಿಲ್ಲ ಇದಕ್ಕೆ, ಪ್ರತಿ ಒಂದ್ ವಾರನ ಹರಕೆ ಇರುತ್ತೆ ಇದಕ್ಕೆ.
ಹಾ ಹಾ
ಒಂದ್ ಪೂಜೆ ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್.
ಆಮೇಲೆ ಯಾರು ಪೂಜಾರಪ್ಪ ಯಾರಲ್ಲ ಇಲ್ಲಿ, ಅವರೇ ಅವರೇ ಪೂಜೆ
ಅವ್ರವರೇ ಪೂಜೆ ಮಾಡ್ತಾರೆ.
ಅವ್ರವರೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ಕೊಳ್ಳುವಂಥದ್ದು.
ಪಲ್ಲವರ ಕಾಲದ ಅದು
ಪಲ್ಲವರೆಗೂ ಸಂಹಾರ ಮಾಡಿ ಈಗ ತಿರ್ಗಿ ಈಗ ಅದು ಹೊಸ್ದಾಗಿ
ಹೊಸದಾಗಿ ಇನಾಗ್ರೇಷನ್ ಮಾಡಿರೋದು, ಹೊಸ್ದಾಗಿ ಕಟ್ಟಿರೋದು.
ಇದ್ ಮಾಡಿದ್ರು. ಶ್ರೀನಿವಾಸ್ ಅಂದ್ಬಿಟ್ಟು ಅವರು DYSP ಆಗಿದ್ರು, ಅವ್ರು ಮಾಡ್ಸೋರು.
ಹ್ಮ್. ಇದೆಲ್ಲ ನೀಲಕಂಠನಹಳ್ಳಿನಣ್ಣ ಇದು?
ಇಲ್ಲ,
ಇದು ಮಸಿಗೌಡನ ದೊಡ್ಡಿ,
ಈ ಹಾಂ, ಆ
ಇದು ಅದು ನೀಲ್ಕಂಡಹಳ್ಳಿ,
ಅದು ನೀಲ್ಕಂಠ ಅಂತ
ಕಡೆ ಅದು ನೀಲಕಂಠನಹಳ್ಳಿ ಬರುತ್ತಲ್ಲ.
ನೀಲ್ಕಂಡಹಳ್ಳಿ.
ನೀಲ್ಕಂಠ.
ಸ್ನೇಹಿತರೆ, ಈ ಮಾಸ್ತಮ್ಮ ದೇವಸ್ಥಾನ ಬಂದು ಇವಾಗ ಇದ್ದಾರಲ್ಲ ಇವರು ದೊಡ್ಡವರು ಹೇಳಿದ್ರು, ಅವರ ಹಿಂದಿನ ಕಾಲದಿಂದ ಈ ದೇವಸ್ಥಾನ ಇದೆ ಅಂತೆ. ಅಂದ್ರೆ ಈ ಊರಿಗೆ ಮೊದಲು ದೇವಸ್ಥಾನ ಅಂತಾನೆ ಹೇಳಿದ್ರು ತಪ್ಪಾಗ್ಲಾರ್ದು ಅಂತ ಹೇಳಿದ್ರು ಅವರು. ಅವ್ರು ಗೊತ್ತಿರೋ ಪ್ರಕಾರ ಅವ್ರು ಹುಟ್ಟಿದಾಗಿಂದ ನೋಡಿದ ದೇವಸ್ಥಾನ ಅಂತ ಹೇಳಿದ್ರೆ ಈ ಮಾಸ್ತಮ್ಮ ದೇವಸ್ಥಾನ ಅಂತ. ಸ್ನೇಹಿತರೆ ನೋಡಿದ್ರಲ್ಲ, ಇದು ಬೊಂಬೆನಾಡು ಚನ್ನಪಟ್ಟಣದಲ್ಲಿರುವ ಎರಡು ದೇವಸ್ಥಾನಗಳ ಅಂತ ಹೇಳಿದ್ರೆ ಕೊರಗಜ್ಜ ದೇವಸ್ಥಾನ ಮತ್ತು ಮಾಸ್ತಮ್ಮ ದೇವಸ್ಥಾನ ಅಂತ ಇದೆಯಲ್ಲ, ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೇರೆಯವ್ರಿಗೆ ಶೇರ್ ಮಾಡಿ. ನೀವು ಯಾರಾದರೂ ಈ ಕಡೆ ಮೈಸೂರು ಕಡೆ ಅಥವಾ ಚನ್ನಪಟ್ಟಣ ಕಡೆ ಬಂದರೆ ದಯವಿಟ್ಟು ಈ ಎರಡು ದೇವಸ್ಥಾನಗಳನ್ನ ಮಿಸ್ ಮಾಡ್ಕೋಬೇಡಿ. ಇದು ತುಂಬ ಚೆನ್ನಾಗಿದೆ, ಈಗ ತುಂಬ ವೈರಲ್ ಆಗ್ತಾ ಇದೆ ಈ ಕೊರಗಜ್ಜ ದೇವಸ್ಥಾನ. ನೀವು ಕೂಡ ವಿಸಿಟ್ ಮಾಡ್ಬೋದು. ತುಂಬ ಜನರಿಗೆ ಈ ಮಂಗಳೂರಲ್ಲಿರೋ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಕೊರಗಜ್ಜ ದೇವಸ್ಥಾನಕ್ಕೆ. ಅದೇ ಮಾದರಿಯಲ್ಲಿ ಇಲ್ಲಿರೋ ಈ ದೇವಸ್ಥಾನವನ್ನು ನೀವು ವಿಸಿಟ್ ಮಾಡ್ಬೋದು. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ Raj NS 200. ಎಲ್ಲರಿಗೂ ನಮಸ್ಕಾರ. Take care, bye bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.